ನಮಸ್ತೆ, ನಮ್ಮನೆ ಅಡುಗೆ ಚಾನಲ್ಗೆ ಸ್ವಾಗತ. ನಾನಿವತ್ತು ಒಂದು ಬ್ರೇಕ್ಫಾಸ್ಟ್ ರೆಸಿಪಿ ತೋರಿಸ್ತಾ ಇದ್ದೀನಿ. ಇದ್ಯಾವುದು ಅಂದರೆ ಉಪ್ಪಿಟ್ಟು. ಉಪ್ಪಿಟ್ಟು ಅಂದರೆ ಎಲ್ರಿಗೂ ಬೇಜಾರು, ಯಾರೂ ಇಷ್ಟಪಡದೇ ಇರುವಂಥ ಒಂದು ಬ್ರೇಕ್ಫಾಸ್ಟ್ ಅಂದರೆ ಉಪ್ಪಿಟ್ಟು ಅಂತಲೇ ಹೇಳ್ಬೋದು. ಅಂಥವ್ರಿಗೂ ಕೂಡ ಇಷ್ಟ ಆಗುವಂಥ ಒಂದು ಟೇಸ್ಟಿಯಾಗಿರುವಂಥ ಉಪ್ಪಿಟ್ಟು ಮಾಡ್ತಾ ಇದ್ದೀನಿ ನಾನಿಲ್ಲಿ. ಅದ್ಯಾವುದಪ್ಪ ಅಂದರೆ ಬಾತ್ ಉಪ್ಪಿಟ್ಟು, ಅಂದರೆ ಮಸಾಲ ಉಪ್ಪಿಟ್ಟು ಅಂತ ಕೂಡ ಕರಿಬೋದು. ತುಂಬಾ ರುಚಿಯಾಗಿರುವಂಥ ಉಪ್ಪಿಟ್ಟಿದು. ನಾನಿಲ್ಲಿ ನಮ್ಮ ಕಡೆ ಇದನ್ನು ಬಾತ್ ಉಪ್ಪಿಟ್ಟು ಅಂತ ಕರಿತೀವಿ, ಅದಕ್ಕೆ ಅದೇ ಪದನ ಬಳಸ್ತಾ ಇದ್ದೀನಿ. ಈಗ ಇದನ್ನು ಮಾಡೋದು ಹೇಗೆ ಅಂತ ನೋಡೋಣ. ನಾನಿಲ್ಲಿ ಸ್ವಲ್ಪ ತರಕಾರಿಗಳನ್ನೆಲ್ಲ ತೊಳೆದಿಟ್ಕೊತಾ ಇದ್ದೀನಿ. ಜೊತೆಗೆ ಏನೇನು ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಪ್ಪ ಅಂದರೆ 2 ಬಟ್ಲಷ್ಟು ಬನ್ಸಿ ರವೆ ತೊಗೊಂಡಿದ್ದೀನಿ. ನಾನು ಇದಕ್ಕೆ ಬನ್ಸಿ ರವೆ ಬಳಸ್ತಾ ಇದ್ದೀನಿ. ಆದಷ್ಟು ಬನ್ಸಿ ರವೆ ಬಳಸಿದ್ರೆ ತುಂಬಾ ರುಚಿಯಾಗಿರುತ್ತೆ. ಜೊತೆಗೆ 2 ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಆಗಲೇ ತೊಳೆದೆಲ್ಲ ತರಕಾರಿಗಳು, ಅದರಲ್ಲಿದ್ದಂತಹ ಒಂದು ಕ್ಯಾರೆಟ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಬೀನ್ಸನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಸಣ್ಣ ಸಣ್ಣದಾಗಿ. ಮತ್ತು ಆಲೂಗೆಡ್ಡೆನ ಸಿಪ್ಪೆ ತೆಗೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಆಲೂಗೆಡ್ಡೆ ಬಳಸಿದ್ದೀನಿ. ಮತ್ತು ಒಂದು ಟೊಮೆಟೊ, ಇದನ್ನು ಕೂಡ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿ ತರಕಾರಿಗಳು, ಈರುಳ್ಳಿನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಜೊತೆಗೆ ಮಸಾಲೆ ಪದಾರ್ಥಕ್ಕೆ ಏನೇನು ತೊಗೊಂಡಿದ್ದೀನಪ್ಪ ಅಂದರೆ ಒಂದು ಸ್ವಲ್ಪ ಕಾಯಿ ಹೋಳುಗಳು ಅಂದರೆ ಹಸಿ ತೆಂಗಿನಕಾಯಿ ತೊಗೊಂಡಿದ್ದೀನಿ. ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. 1 ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಒಂದು ಸ್ವಲ್ಪ ಚಕ್ಕೆ ಲವಂಗ, ಮತ್ತು ಶುಂಠಿ ಬೆಳ್ಳುಳ್ಳಿ, ಒಂದು 5ರಿಂದ 6 ಹಸಿರು ಮೆಣಸಿನ್ಕಾಯಿ, ಇಷ್ಟು ಪದಾರ್ಥಗಳನ್ನ ತೊಗೊಂಡಿದ್ದೀನಿ. ಇದನ್ನೆಲ್ಲ ಹಾಕಿ ನಾನು ಮಸಾಲೆ ರುಬ್ಕೊತೀನಿ. ಈಗ ಮಿಕ್ಸಿ ಜಾರ್ ತೊಗೊಂಡು ಮಸಾಲೆ ಪದಾರ್ಥನೆಲ್ಲ ಹಾಕ್ಕೊತಾ ಇದ್ದೀನಿ. ಅಂದರೆ ತೆಂಗಿನಕಾಯಿ ಮತ್ತು ಹಸಿರು ಮೆಣಸಿನ್ಕಾಯಿ. ನಾನಿಲ್ಲಿ 5 ಹಸಿರು ಮೆಣಸಿನ್ಕಾಯಿ ಬಳಸಿದ್ದೀನಿ. ನೀವು ಖಾರ ನೋಡ್ಕೊಂಡು ಬಳಸ್ಕೋಬೋದು. ಮತ್ತು ಒಂದು ಅರ್ಧ ಇಂಚಷ್ಟು ಶುಂಠಿ, ಒಂದು 5ರಿಂದ 6 ಎಲ್ಕು ಬೆಳ್ಳುಳ್ಳಿ, ಒಂದು 2 ಪೀಸಷ್ಟು ಚಕ್ಕೆ, ಮತ್ತು ಒಂದು 5ರಿಂದ 6 ಲವಂಗ, ಮತ್ತು 1 ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಕೊತ್ತಂಬರಿ ಸೊಪ್ಪು ಇಷ್ಟು ಹಾಕಿದ್ದೀನಿ. ಖಾರ ನೀವು ನೋಡಿಕೊಂಡು ಎಷ್ಟು ಬೇಕಷ್ಟು ಹೆಚ್ಚಿಸ್ಕೋಬೋದು. ಸ್ವಲ್ಪ ನೀರನ್ನು ಹಾಕಿ ನೀಟಾಗಿ ಮಸಾಲೆ ರುಬ್ಕೋಬೇಕೀಗೆ. ನೋಡಿ, ಈ ರೀತಿ ರುಬ್ಬಿಟ್ಕೊಂಡ್ರೆ ಆಯಿತು, ಮಸಾಲೆ ರೆಡಿ ಆಯಿತು. ಈಗ ನಾನೊಂದು ಪಾತ್ರೆನ ಬಿಸಿಗಿಟ್ಟು ರವೆ ಹುರ್ಕೊತೀನಿ. ರವೆನ ಮೀಡಿಯಮ್ ಫ್ಲೇಮಲ್ಲಿ ಹದವಾಗಿ ಹುರ್ಕೋಬೇಕು. ನಾನಿಲ್ಲಿ ಬನ್ಸಿ ರವೆನ ಬಳಸಿದ್ದೀನಿ. ಹೇಳ್ಬೇಕಂದ್ರೆ ಈ ರೀತಿ ಬಾತುಪ್ಪಿಟ್ಟು ಮಾಡಬೇಕಾದ್ರೆ ಅಕ್ಕಿ ನುಚ್ಚಲ್ಲಿ ಕೂಡ ಮಾಡ್ಕೋಬೋದು. ಅಂದರೆ ಅಕ್ಕಿ ನುಚ್ಚಲ್ಲಿ ಅಂದರೆ ಅಕ್ಕಿನ ನಾವು ರವೆ ಥರ ಸಣ್ಣ ಸಣ್ಣದಾಗಿ ಮಾಡ್ಕೊಂಡಿರ್ತೀವಿ ನೋಡಿ, ಉಪ್ಪಿಟ್ಟು ನುಚ್ಚು ಅಂತ ಕರಿತೀವಿ ನಾವು ನಮ್ಮ ಕಡೆ. ಅಕ್ಕಿಲಿ ಮಾಡಿಟ್ಕೊಳ್ಳೋದು, ಅದರಲ್ಲೂ ಕೂಡ ಮಾಡ್ಬೋದು, ತುಂಬಾ ರುಚಿಯಾಗಿರುತ್ತೆ. ನಾನಿಲ್ಲಿ ಬನ್ಸಿ ರವೆನ ನೀಟಾಗಿ ಹದವಾಗಿ ನೋಡಿ ಒಳ್ಳೆ ಘಮ ಬರೋ ರೀತಿಲಿ ಹುರಿದಿಟ್ಕೊಳ್ತಾ ಇದ್ದೀನಿ. ಈಗ ಅದನ್ನು ಬೇರೆ ಪಾತ್ರೆಗೆ ಶಿಫ್ಟ್ ಮಾಡ್ಕೊಂಡಿದ್ದೀನಿ. ಈಗ ಅದೇ ಪಾತ್ರೆನ ಬಿಸಿಗಿಟ್ಟು ಒಂದು 5ರಿಂದ 6 ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾಯಬೇಕು. ಎಣ್ಣೆ ಕಾದ್ಮೇಲೆ 2 ಪಲಾವ್ ಎಲೆ ಹಾಕ್ತಾಯಿದ್ದೀನಿ. 2 ಪಲಾವ್ ಎಲೆ ಫ್ರೈ ಆಗಲಿ. ಜೊತೆಗೆ ಒಂದು 7ರಿಂದ 8 ಗೋಡಂಬಿ ಪೀಸ್ಗಳನ್ನ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಗೋಡಂಬಿ ಆಪ್ಷನಬಲು, ಬೇಕಿದ್ರೆ ಹಾಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ ಹಾಕಿದ್ರೆ. ಈಗ ಗೋಡಂಬಿ ಫ್ರೈ ಆದಮೇಲೆ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿನೂ ಹಾಕಿ ನೀಟಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಹಸಿ ವಾಸನೆ ಹೋಗೋ ರೀತಿಲಿ ಫ್ರೈ ಮಾಡ್ಕೋಬೇಕು. ನೋಡಿ, ಈಗ ಈರುಳ್ಳಿ ಕೂಡ ಫ್ರೈ ಆಯಿತು. ಈಗ ತರಕಾರಿಗಳನ್ನ ಆ್ಯಡ್ ಮಾಡ್ತಾ ಹೋಗೋಣ. ಬೀನ್ಸು, ಕ್ಯಾರೆಟು, ಮತ್ತು ಆಲೂಗೆಡ್ಡೆನ ಸಿಪ್ಪೆ ತೆಗೆದು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಇದಕ್ಕೆ ಬೇಕಾದರೆ ಬೇರೆ ತರಕಾರಿಗಳನ್ನೂ ಸೇರಿಸ್ಬೋದು. ಅಂದರೆ ನವಲ್ಕೋಸು, ಹೂಕೋಸು ಏನಾದರೂ ಇದ್ದರೂ ಸೇರಿಸ್ಕೋಬೋದು. ಜೊತೆಗೆ ಹಸಿ ಬಟಾಣಿ, ಅವರೆಕಾಳು ಸೀಸನಬಲು ತುಂಬಾ ಚೆನ್ನಾಗಿರುತ್ತೆ ಹಾಕಿದ್ರೆ. ನೋಡಿ, ಈಗ ತರಕಾರಿ ಎಲ್ಲ ಸ್ವಲ್ಪ ಸಾಫ್ಟ್ ಆಗೋ ರೀತಿಯಲ್ಲಿ ಹುರ್ಕೊಂಡು, ಜೊತೆಗೆ ಈಗ ಒಂದು ಸ್ವಲ್ಪ ಪುಡಿ ಉಪ್ಪನ್ನು ಹಾಕಿ ತರಕಾರಿ ಎಲ್ಲ ಸ್ವಲ್ಪ ಉಪ್ಪಿಡ್ಕೊಳ್ಳೋ ರೀತಿಯಲ್ಲಿ ನೀಟಾಗಿ ಮಿಕ್ಸ್ ಮಾಡಿ ಒಂದು ನಿಮಿಷ ಬೇಯಿಸ್ಕೊತೀನಿ. ಈಗ ತರಕಾರಿ ಎಲ್ಲ ಫ್ರೈ ಆದಮೇಲೆ ಟೊಮೆಟೊನ ಹಾಕಿ ಟೊಮೆಟೊ ಕೂಡ ಸಾಫ್ಟ್ ಆಗೋ ರೀತಿಲಿ ಹುರ್ಕೋಬೇಕು. ನೋಡಿ, ಈ ರೀತಿ ನೀಟಾಗಿ ತರಕಾರಿ ಎಲ್ಲ ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ತರಕಾರಿನೆಲ್ಲ ಬೇಯೋದಕ್ಕೆ ಬಿಡಬೇಕು. ಬೆಂದಾದಮೇಲೆ ಈಗ ಮಸಾಲೆ ಹಾಕ್ಕೊತಾ ಇದ್ದೀನಿ. ರುಬ್ಬಿಟ್ಕೊಂಡಿರುವಂಥ ಮಸಾಲೆನೂ ಹಾಕಿ ಅದು ಕೂಡ ಹಸಿ ವಾಸನೆ ಹೋಗೋ ರೀತಿಲಿ ನೀಟಾಗಿ ಫ್ರೈ ಮಾಡ್ಕೋಬೇಕು. ಮಸಾಲೆ ಹಾಕಿದ ತಕ್ಷಣ ನೀರು ಹಾಕಬಾರ್ದು. ಮಸಾಲೆ ಹಾಕಿಬಿಟ್ಟು ಒಂದೆರಡು ನಿಮಿಷ ತರಕಾರಿ ಜೊತೆಲಿ ಮಸಾಲೆ ಹೊಂದ್ಕೊಳ್ಳೋ ರೀತಿಲಿ ಬೇಯಿಸಬೇಕು ಒಂದೆರಡು ನಿಮಿಷ. ನೋಡಿ, ಈಗ ಒಂದೆರಡು ನಿಮಿಷ ಬೆಂದ ಮೇಲೆ ಈಗ ಇದಕ್ಕೆ ನೀರನ್ನು ಹಾಕೋಣ. ನಾನಿಲ್ಲಿ 2 ಬಟ್ಲಷ್ಟು ರವೆ ತೊಗೊಂಡಿದ್ದೀನಲ್ಲ, 4 ಬಟ್ಲಷ್ಟು ನೀರನ್ನು ಹಾಕಿದ್ರೆ, ಅಂದರೆ 2 ಪಟ್ಟಷ್ಟು ನೀರನ್ನು ಹಾಕಬೇಕು. ನಾವು ರವೆ ಎಷ್ಟು ತೊಗೊಂಡಿರ್ತೀವೋ ಅದರ ಅಳತೆ ಪ್ರಕಾರ 2 ಪಟ್ಟಷ್ಟು ನೀರನ್ನು ಹಾಕೋಬೇಕು. ಸ್ವಲ್ಪ ಉದುದ್ರಾಗ ಚೆನ್ನಾಗಾಗುತ್ತೆ. ಸ್ವಲ್ಪ ಸಾಫ್ಟಾಗಿ ಬೇಕು ಅಂದರೆ ಇನ್ನು ಸ್ವಲ್ಪ ನೀರನ್ನ ಜಾಸ್ತಿ ಹಾಕೋಬೋದು, ತೊಂದರೆ ಇಲ್ಲ. ನಾನಿಲ್ಲಿ ಸ್ವಲ್ಪ ಸಾಫ್ಟಾಗಿ ಬಾತುಪ್ಪಿಟ್ಟು ಮಾಡ್ತಾಯಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಅಂದರೆ 4.5 ಬಟ್ಲಷ್ಟು ನೀರನ್ನು ಬಳಸ್ತಾ ಇದ್ದೀನಿ ಇಲ್ಲಿ. ನಿಮಗೆ ಉದುದ್ರಾಗ ಬೇಕು ಅಂದರೆ 4 ಬಟ್ಲಷ್ಟು ನೀರನ್ನು ಬಳಸ್ಕೊಳ್ಳಿ. ನೋಡಿ, ಈಗ ನೀರನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಈಗ ಇದನ್ನು ಕುದಿಯೋದಕ್ಕೆ ಬಿಡೋಣ. ತುಂಬಾ ರುಚಿಯಾಗಿರುತ್ತೆ ಈ ಬಾತುಪ್ಪಿಟ್ಟು. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಉಪ್ಪಿಟ್ಟು ಇಷ್ಟಪಡಲ್ಲ ಅನ್ನೋರು ಕೂಡ ಇಷ್ಟಪಟ್ಟು ತಿಂತಾರೆ ಕೂಡ. ನೋಡಿ, ಈಗ ಇದು ಕುದಿ ಬಂತು. ಕುದಿ ಬಂದಮೇಲೆ ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಉಪ್ಪು ಹಾಕಿ ಒಂದೆರಡು ನಿಮಿಷ ಬೇಯೋದಕ್ಕೆ ಬಿಡೋಣ. ಅಂದರೆ ತರಕಾರಿ ಎಲ್ಲ ಸ್ವಲ್ಪ ಸಾಫ್ಟಾಗಿ ಬೇಯಲಿ. ಬೆಂದಾದಮೇಲೆ ಈಗ ರವೆನ ಕದ್ರಕೋಬೇಕಂದ್ರೆ ರವೆನ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ರವೆನ ಸ್ವಲ್ಪ ಸ್ವಲ್ಪನೇ ಹಾಕಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದೇ ಸಲ ಹಾಕಬಾರ್ದು ರವೆನ, ಗಂಟಾಗೋ ಚಾನ್ಸಸ್ ಇರುತ್ತೆ. ಈ ರೀತಿ ನೀಟಾಗಿ ಮಿಕ್ಸ್ ಮಾಡಿ ಈಗ ಲಿಡ್ ಕ್ಲೋಸ್ ಮಾಡಿ ಒಂದೆರಡು ನಿಮಿಷ ಬೇಯೋದಕ್ಕೆ ಬಿಡೋಣ. ರವೆ ಸಾಫ್ಟ್ ಅಲ್ವಾ, ಬೇಗನೆ ಬೇಯ್ಕೊಳ್ಳುತ್ತೆ. ಒಂದೆರಡು ನಿಮಿಷ ಬೇಯೋದಕ್ಕೆ ಬಿಟ್ಟರೆ ಆ ನೀರನ್ನೆಲ್ಲ ಅಬ್ಸರ್ವ್ ಮಾಡಿಕೊಂಡು ನೋಡಿ ಈ ಮಟ್ಟಕ್ಕೆ ಬೆಂದಿದೆ. ಈಗ ಇದನ್ನು ಸಲ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಮತ್ತೆ ಲಿಡ್ ಕ್ಲೋಸ್ ಮಾಡಿ ಒಂದೆರಡು ನಿಮಿಷ ಇಂಗೋದಕ್ಕೆ ಬಿಡಬೇಕು. ಅಂದರೆ ಅದು ನೀಟಾಗಿ ಹಬೆಯಲ್ಲಿ ನೀಟಾಗಿ ರವೆ ಎಲ್ಲ ಅರಳ್ಕೊಳ್ಳುತ್ತೆ. ನಾವು ಉಪ್ಪಿಟ್ಟನ್ನ ಮಾಡ್ತೀವಿ ಹೇಗೆ ಮಾಡ್ತೀವಿ ಅದೇ ಹದಕ್ಕೇ ಮಾಡ್ಕೋಬೋದು. ನೋಡಿ, ಈಗ ಒಂದೆರಡು ನಿಮಿಷ ಬಿಟ್ಟರೆ ನೀಟಾಗಿ ರವೆ ಎಲ್ಲ ಹರಳ್ಕೊಂಡಿದೆ, ತರಕಾರಿ ಎಲ್ಲ ಚೆನ್ನಾಗಿ ಹೊಂದ್ಕೊಂಡಿದೆ. ಒಳ್ಳೆ ರುಚಿಕರವಾಗಿರುವಂಥ ಒಂದು ಬಾತುಪ್ಪಿಟ್ಟು ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ, ರೆಡಿ ಆಯಿತು. ಒಂದೆರಡು ನಿಮಿಷ ನೀಟಾಗಿ ಹಬೆಯಲ್ಲಿ ಹರಳಿಸಿದ್ರೆ, ನಾನಿಲ್ಲ ನಾನು ಆಗಲೇ ಹೇಳಿದಾಗೆ ಸ್ವಲ್ಪ ಸಾಫ್ಟಾಗಿ ಮಾಡಿದ್ದೀನಿ. ನಿಮಗೆ ಉದುದ್ರಾಗ ಬೇಕು ಅಂದರೆ ಇನ್ನು ಸ್ವಲ್ಪ ನೀರನ್ನ ಕಡಿಮೆ ಹಾಕ್ಕೊಳ್ಳಿ. ಇದ್ರ ಜೊತೆಗೆ ಸಜ್ಜಿಗೆ ಅಂತೂ ಒಳ್ಳೆ ಕಾಂಬಿನೇಷನು. ನಾ ಈ ಹಿಂದೆ ಸಜ್ಜಿಗೆ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಒಂದ್ಸಲ ಚೆಕ್ ಮಾಡಿ ನೋಡಿ. ನಾವು ಉಪ್ಪಿಟ್ಟು ಕೇಸರಿ ಬಾತ್ ಹೇಗೆ ಚೋಚೋ ಬಾತ್ ಅಂತ ಕಾಂಬಿನೇಷನ್ ಮಾಡ್ತೀವಿ, ಅದೇ ರೀತಿ ಈ ಬಾತುಪ್ಪಿಟ್ಟು ಮತ್ತು ಸಜ್ಜಿಗೆನ ಒಳ್ಳೆ ಕಾಂಬಿನೇಷನ್ ಆಗಿ ಸರ್ವ್ ಮಾಡ್ಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.